ಕರ್ನಾಟಕ ರಾಜ್ಯ ಜಾತ್ಯತೀತ ಜನತಾದಳದ ಕೋರ್ ಕಮಿಟಿ, ಕಾರ್ಯಕಾರಿ ಸಮಿತಿ, ಪಕ್ಷದ ಜಿಲ್ಲಾಧ್ಯಕ್ಷರುಗಳು, ನಮ್ಮ ಪಕ್ಷದ ಹಾಲಿ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರುಗಳು, ಮಾಜಿ ಶಾಸಕರುಗಳು, ಪದಾಧಿಕಾರಿಗಳು ಎಲ್ಲರ ಸಭೆಯನ್ನ ಒಟ್ಟಾಗಿ ಇವತ್ತು ಕರೆದಿದ್ದೇವೆ. ಈ ಸಭೆಯಲ್ಲಿ ಇವತ್ತು ರಾಜ್ಯದಲ್ಲಿ ಇಪ್ಪತ್ತು ದಿನಗಳಿಂದ ಏನ್ ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ನಮ್ಮ ಪಕ್ಷದ ಸಂಸದರಾಗಿದ್ದಂತ ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ ಬಂದಿದ್ದಂತ ಆರೋಪದ ಬಗ್ಗೆ ಸರ್ಕಾರ ಎಸ್ ಐ ಟಿ ತನಿಖೆಗೆ ಕೂಡಲೇ ಆದೇಶ ಏನ್ ಮಾಡಿದ್ರು ಅದನ್ನ ಆ ದಿನವೇ ನಾವು ನಮ್ಮ ಪಕ್ಷದ ಅಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಸ್ವಾಗತವನ್ನ ಮಾಡಿ ಎಸ್ ಐ ಟಿ ಕಮಿಟಿ ತನಿಖೆಗೆ ನಮ್ಮ ಬೆಂಬಲ ಇದೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲಿ, ಉಪ್ಪು ತಿಂದಿಯವರು ನೀರು ಕುಡಿಲೇಬೇಕು ಅಂತಕ್ಕಂಥ ಮುಕ್ತವಾದ ಅವಕಾಶವನ್ನ ಘೋಷಣೆ ಮಾಡಿದ್ರು. ನಾನು ತೀರ್ಮಾನ ಕೈಗೊಂಡು ನಾವೆಲ್ಲರೂ ಚರ್ಚೆ ಮಾಡಿ ಕೂಡಲೇ ನಮ್ಮ ಪಕ್ಷದಿಂದ ಅಮಾನತು ಮಾಡಬೇಕು ಅಂತಕ್ಕಂಥ ತೀರ್ಮಾನ ಕೂಡ ಕೈಗೊಂಡಿದ್ದೀವಿ. ಎಸ್ ಐ ಟಿ ರಿಪೋರ್ಟ್ ಬರದೆ, ಯಾವುದೇ ವರದಿಗಳು ಬರದೆ ಆರೋಪದ ಆಧಾರದ ಮೇಲೆ ನಮ್ಮ ಪಕ್ಷದಿಂದಲೂ ಕೂಡ ನಾವು ಕ್ರಮ ಕೈಗೊಂಡಿದ್ದೀವಿ. ಇಷ್ಟೆಲ್ಲ ಆದ್ಮೇಲೆ ಏನೇನೋ ನಡೀತಾ ಇದೆ, ಕಿಡ್ನಾಪ್ ಕೇಸ್ ಅಂತೇಳಿ ಏನು ಮಾಡಿದ್ರು, ಅಲ್ಲೇನ್ ದುರುಪಯೋಗ ಆಗ್ತಾ ಇದೆ ಎಸ್ ಐ ಟಿ ತನಿಖೆ, ಈ ಬಗ್ಗೆ ನಮ್ಮ ದೇವರಾಜೇಗೌಡರು ವಕೀಲರು ರೇವಣ್ಣವ್ರ ಮೇಲೆ ನಿರಂತರವಾಗಿ ಯುದ್ಧ ಮಾಡ್ತಾ ಇರ್ತಕ್ಕಂಥ ಒಬ್ಬ ನ್ಯಾಯವಾದಿ, ಅವರಲ್ಲಿರ್ತಕ್ಕಂಥ ಏನು ಹಗರಣದ ಬಗ್ಗೆ ಅವರು ಬಿಚ್ಚಿಟ್ಟಿದ್ದಾರೆ. ಇದಕ್ಕೆ ಕಾರ್ತಿಕ್ ಅಂತಕ್ಕಂಥ ವ್ಯಕ್ತಿ ನನ್ನ ಹತ್ರ ಬಂದಿದ್ದ, ಡಿ ಕೆ ಶಿವಕುಮಾರ್ ಹತ್ರ ಹೋಗ್ತೀನಿ ಅಂತ ಹೇಳ್ದ, ನಾನು ಅವ್ರ ಹತ್ರ ಕೊಟ್ಟು ಬಂದಿದ್ದೀನಿ ಅಂತ ಹೇಳ್ದ ಅಂತ ಹೇಳ್ತಕ್ಕಂಥ ವಿಡಿಯೋವನ್ನ ಅವರೇನು ಬಿಟ್ಟಿದ್ದಾರೆ ದೇವರಾಜೇಗೌಡರು, ಅದನ್ನ ಎಸ್ ಐ ಟಿ ತನಿಖೆ ಮುಂದೆ ನಮಗೆ ರಾಜ್ಯ ಸರ್ಕಾರದವ್ರು ನಡಿಲಿಕ್ಕೆ ಬಿಡಲ್ಲ, ನನ್ ಮೇಲೂ ಕೂಡ ಕೇಸ್ ಹಾಕ್ಬೇಕು ಅಂತ ಮಾಡ್ತಿದ್ದಾರೆ. ನನ್ಗೆ ಸಿ ಬಿ ಐ ತನಿಖೆ ಮಾಡಿದ್ರೆ ಅಲ್ಲಿಗೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ತಂದು ಒಪ್ಪಿಸ್ತೇನೆ. ಇದಕ್ಕೆ ಜವಾಬ್ದಾರರೇ ಸರ್ಕಾರ, ಉಪಮುಖ್ಯಮಂತ್ರಿಗಳೇ ನೇರ ಕಾರಣ ಅಂತಕ್ಕಂಥದ್ದು ಶಿವರಾಮೇಗೌಡರು ಹೇಳುವ ಮೂಲಕ, ಶಿವರಾಮೇಗೌಡರು ಮಾತಾಡುವ ಮೂಲಕ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ನೇರವಾಗಿ ದೇವರಾಜೇಗೌಡರು ಜೊತೆ ಮಾತಾಡಿರ್ತಕ್ಕಂಥದ್ದು, ನೀ ಏನು ಮಾಡ್ಬೇಡಪ್ಪ, ನಮ್ ಪರವಾಗಿರು, ಇದೆಲ್ಲವನ್ನು ಕೂಡ ಅವ್ರಿಗೆ ಹೇಳಿರ್ತಕ್ಕಂಥ ಎಲ್ಲ ವಿಡಿಯೋವನ್ನ ಅವರು ಇಟ್ಕೊಂಡಿದ್ದಾರೆ. ಈ ಎಲ್ಲಾ ಕಾರಣವನ್ನ ನೋಡಿದಾಗ ಎಚ್ ಡಿ ರೇವಣ್ಣವ್ರ ಮೇಲೆ ಕಿಡ್ನಾಪ್ ಕೇಸನ್ನ ಮಾಡುವ ಮೂಲಕ ಅವ್ರನ್ನು ಕೂಡ ಇವತ್ತೇನು ನೀವು ಜೈಲ್ಗೆ ಹಾಕಿದ್ದಾರೆ. ನಾವು ಈ ಬಗ್ಗೆ ನಮ್ಮ ಪಕ್ಷ ಏನ್ ಮಾಡ್ಬೇಕು ಅಂತಕ್ಕಂಥ ತೀರ್ಮಾನ ತಗೊಳ್ಳೋದಕ್ಕೆ ಮುಂಚಿತವಾಗೇನೆ ಜಿಲ್ಲೆ ಜಿಲ್ಲೆಗಳಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ದೇವರಾಜೇಗೌಡರ ಸಿಡಿ ಮೂಲಕ ಇದರ ರೂವಾರಿ ಡಿ ಕೆ ಶಿವಕುಮಾರ್ ಅವರು ಇದನ್ನ ಮಾಡಿದ್ದಾರೆ. ಇದು ಚಿತ್ರೀಕರಣ ಮಾಡ್ಲಿಕ್ಕೆ, ಅದನ್ನೇನೇನು ಫೇಕ್ಗಳು ಸೇರಿಸ್ಲಿಕ್ಕೆ, ಯಾವುದು ನಿಜವಾಗಿದೆ ಏನಾಗಿದೆ ಸೇರಿಸಿ ಎಸ್ ಐ ಟಿ ತನಿಖೆಯವ್ರನ್ನ ಪ್ರತಿದಿನ ಅವ್ರಿಗೆ ಆದೇಶವನ್ನ ಕೊಟ್ಟು ಅವ್ರ ಆದೇಶದಂತೆ ಎಸ್ ಐ ಟಿ ತನಿಖೆ ನಡೀತಾ ಇರ್ತಕ್ಕಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತಾಗಿ ವಾಲಂಟ್ರಿ ಆಗಿ ಪ್ರತಿಭಟನೆಯನ್ನ ಜಿಲ್ಲಾವಾರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ಅಂದ್ರೆ ದೇವರಾಜ.
ಇದೆಲ್ಲವನ್ನ ಕರೆದು ನಮ್ಮ ಪಕ್ಷದ ವೇದಿಕೆಯಲ್ಲಿ ಮುಕ್ತವಾಗಿ ಚರ್ಚೆ ಮಾಡಬೇಕು, ನಮ್ಮ ಪಕ್ಷ ನಾವೇನ್ ಮಾಡ್ಬೇಕು ಅಂತಕ್ಕಂಥದಕ್ಕೋಸ್ಕರವಾಗಿ ಇವತ್ತು ನಮ್ಮ ಪಕ್ಷದ ಸಭೆಯನ್ನ ಕರೆದಿದೆ.